ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದ ಮುಖ್ಯವಾದ ಮಾಹಿತಿ, ಬಡವರಿಗಾಗಿ ನೀಡಲಾಗುತ್ತಿರುವಂತಹ ಪಡಿತರದ ಆಹಾರ ಪದಾರ್ಥಗಳು ಉಳ್ಳವರ ಪಾಲಾಗುತ್ತಿದ್ದಂತೆ ಸರ್ಕಾರದಿಂದ ಬಂತು ಹೊಸ ನಿಯಮ. ಇವರೆಲ್ಲರ ಬಿ ಪಿ ಎಲ್ ಕಾರ್ಡು ರದ್ದಾಗಲಿದೆ. ನೀವು ಕೂಡ ಈ ತಪ್ಪು ಮಾಡ್ತಿದ್ರೆ ನಿಮ್ಮದು ಕೂಡ ಬಿ ಪಿ ಎಲ್ ಕಾರ್ಡು ರದ್ದಾಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಗಂಟೆ ಕೂಡ ಒತ್ತಿದ್ರೆ ಸಾಕು, ಇದೇ ರೀತಿ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡ್ತಾ ಈ ಒಂದು ಮಾಹಿತಿ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇಂದು ದೇಶಾದ್ಯಂತ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡುವ ದೃಷ್ಟಿಯಿಂದ ಸರ್ಕಾರವು ಬಿ ಪಿ ಎಲ್ ಕಾರ್ಡನ್ನು ಜಾರಿಗೆ ಮಾಡಿದೆ. ಇಂದು ಬಿ ಪಿ ಎಲ್ ಕಾರ್ಡು ಪಡೆದಂಥ ಕುಟುಂಬವು ಸರ್ಕಾರದಿಂದ ಆಹಾರ ಪದಾರ್ಥ, ಹಣದ ಸಹಾಯ ಸೇರಿದಂತೆ ಏನಾದರೂ ಆರೋಗ್ಯ ಏರುಪೇರು ಆದರೆ ಆಸ್ಪತ್ರೆಗಳಲ್ಲೂ ಕೂಡ ಉಚಿತವಾದ ಚಿಕಿತ್ಸೆಯನ್ನು ಪಡಿಬಹುದು. ಆದರೆ ಇದರ ನಡುವೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಬಿ ಪಿ ಎಲ್ ಕಾರ್ಡು ಆಸ್ತಿ ಪಾಸ್ತಿ ಹೊಂದಿದವರು, ಸ್ವಂತ ಕಾರು ಇದ್ದವರು ಮತ್ತು ಉಳ್ಳವರು ಕೂಡ ಈ ಒಂದು ಯೋಜನೆಗಳನ್ನು ಪಡೆಯುತ್ತಿದ್ದು, ಇದರಿಂದ ಸರ್ಕಾರಕ್ಕೆ ನಷ್ಟವಾಗ್ತಿದೆ. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯವೊಂದರಲ್ಲೇ ಹದಿನಾಲ್ಕು ಲಕ್ಷಕ್ಕೂ ಅಧಿಕ ಬಿ ಪಿ ಎಲ್ ಪಡಿತರ ಚೀಟಿದಾರರು ಅನರ್ಹರಾಗಿದ್ದಾರೆ ಎಂಬ ಒಂದು ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಇದೇ ನಡುವೆ ಕರ್ನಾಟಕದ ಸರ್ಕಾರ ಇದೀಗ ಎಚ್ಚೆತ್ತುಕೊಂಡು ಅನರ್ಹರನ್ನ ಪತ್ತೆ ಮಾಡುವ ಕೆಲಸಕ್ಕೆ ಕೈ ಹಾಕಿದೆ. ಹೌದು, ಇಂದು ಕರ್ನಾಟಕದಲ್ಲಿ ಒಂದು ಕೋಟಿಗೂ ಅಧಿಕ ಜನರು ಬಿ ಪಿ ಎಲ್ ಪಡಿತರ ಚೀಟಿಯನ್ನು ಪಡೆದಿದ್ದಾರೆ. ಇದರಲ್ಲಿ ಸರಿಸುಮಾರು ಹದಿನಾಲ್ಕು ಲಕ್ಷಕ್ಕೂ ಅಧಿಕ ಬಿ ಪಿ ಎಲ್ ಪಡಿತರ ಚೀಟಿದಾರರು ಅನರ್ಹರಾಗಿದ್ದಾರಂತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಸ್ವಂತ ಮನೆ, ಸ್ವಂತ ಕಾರು, ಸರ್ಕಾರಿ ನೌಕರಿದಾರರು ಸೇರಿದಂತೆ ಆಸ್ತಿ ಪಾಸ್ತಿ ಇದ್ದವರು ಕೂಡ ಬಿ ಪಿ ಎಲ್ ಕಾರ್ಡು ಪಡೆದು ಆಹಾರ ಪಡಿತರ ಧಾನ್ಯ ಸರ್ಕಾರದ ಯೋಜನೆಗಳನ್ನು ಪಡೆಯುತ್ತಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಭೆ ಮಾಡಿ ಅನರ್ಹ ಪಡಿತರ ಚೀಟಿಗಳನ್ನು ಪತ್ತೆ ಮಾಡಿ ರದ್ದುಗೊಳಿಸುವಂತೆ ಖಡಕ್ ಆದೇಶ ರವಾನಿಸಿದ್ದಾರೆ. ಬಡವರಿಗಾಗಿ ನೀಡಲಾಗುತ್ತಿರುವಂತಹ ಪಡಿತರ ಆಹಾರ ಪದಾರ್ಥಗಳು ಉಳ್ಳವರ ಪಾಲಾಗಬಾರದು ಎನ್ನುವುದು ಸರ್ಕಾರದ ಕಾಳಜಿಯಾಗಿದೆ. ಇದರ ನಡುವೆ ಇದೀಗ ಸರ್ಕಾರವು ಮಾನದಂಡಗಳ ಪ್ರಕಾರವೇ ಬಿ ಪಿ ಎಲ್ ಪಡಿತರ ಚೀಟಿ ರದ್ದು ಮಾಡಲು ಮುಂದಾಗಿದೆ. ಹಾಗಾದರೆ ಯಾರೆಲ್ಲರ ಬಿ ಪಿ ಎಲ್ ಕಾರ್ಡು ರದ್ದಾಗುತ್ತೆ ಎಂಬುದನ್ನು ಡೀಟೇಲ್ ಆಗಿ ನೋಡೋಣ. ಮೊದಲನೇದಾಗಿ ಸರ್ಕಾರಿ ನೌಕರಿ ಕೆಲಸ ಮಾಡುತ್ತಿರುವವರು. ಹೌದು ಸ್ನೇಹಿತರೆ, ಉತ್ತಮ ಸಂಬಳ ಹೊಂದಿದವರು ಒಂದು ವರ್ಷಕ್ಕೆ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಆದಾಯ ಗಳಿಸುತ್ತಿದ್ರೆ ಅಂಥವರ ಬಿ ಪಿ ಎಲ್ ಕಾರ್ಡು ರದ್ದಾಗುತ್ತೆ. ಮತ್ತು ನಿಮ್ಮ ಹೆಸರಲ್ಲಿ ಸ್ವಂತ ಕಾರು ಇದ್ದರೂ ಕೂಡ ನೀವು ಬಿ ಪಿ ಎಲ್ ಕಾರ್ಡು ಪಡೆಯುವಂತಿಲ್ಲ. ಇದರ ಜೊತೆಗೇನೆ ಒಂದು ವೇಳೆ ನೀವೇನಾದರೂ ನ್ಯಾಯಬೆಲೆ ಅಂಗಡಿಗಳಿಂದ ಕಳೆದ ಆರು ತಿಂಗಳಿನಿಂದ ಪಡಿತರವನ್ನು ಪಡೆದುಕೊಂಡಿಲ್ಲವೆಂದರೆ ಆ ಸಮಯದಲ್ಲೂ ಕೂಡ ನಿಮ್ಮ ಬಿ ಪಿ ಎಲ್ ಕಾರ್ಡು ರದ್ದಾಗುತ್ತೆ. ಇಷ್ಟೇ ಅಲ್ಲ ಸ್ನೇಹಿತರೆ, ತೆರಿಗೆ ಪಾವತಿ ಮಾಡುತ್ತಿರುವವರು, ಜಿ ಎಸ್ ಟಿ ಪಾವತಿ ಮಾಡುತ್ತಿರುವವರ ಬಿ ಪಿ ಎಲ್ ಪಡಿತರ ಚೀಟಿಯೂ ಕೂಡ ರದ್ದಾಗಲಿದೆ. ಇದರ ಜೊತೆಗೇನೆ ನೀವೇನಾದರೂ ಬೇರೆಯವರಿಗೆ ಬಾಡಿಗೆ ಮನೆ ಕೊಟ್ಟು ಬಾಡಿಗೆ ಹಣ ಪಡೆಯುತ್ತಿದ್ರೆ ಅಥವಾ ನಿಮ್ಮ ಒಂದು ಹೆಸರಲ್ಲಿ ಒಂದು ಸಾವಿರ ಸ್ಕ್ವೇರ್ ಫೀಟ್ ಸ್ವಂತ ಮನೆ ಹೊಂದಿದ್ರೂ ಕೂಡ ನೀವು ಬಡತನ ರೇಖೆಗಿಂತ ಕೆಳಗಿನವರಲ್ಲ ಎಂದು ಪರಿಗಣಿಸಿ ಆ ಸಮಯದಲ್ಲೂ ಕೂಡ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಲಾಗುತ್ತೆ. ಈ ಎಲ್ಲ ಮಾನದಂಡಗಳನ್ನು ಅನುಸರಿಸಿ ಸರ್ಕಾರ ಇದೀಗ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಲು ಮುಂದಾಗಿದೆ ಸ್ನೇಹಿತರೆ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇದೇ ರೀತಿ ಮುಂದಿನ ಎಲ್ಲ ಮಾಹಿತಿ ಪಡಿಬೇಕಂದ್ರೆ ಮರೆಯದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡ್ತಾ ವಿಡಿಯೋನ ಶೇರ್ ಕೂಡ ಮಾಡಿ.